ನಮಸ್ಕಾರ. ವಿಶೇಷವಾಗಿ ಮುಳಬಾಗಿಲು ಜನತೆಗೆ ನಮಸ್ಕಾರ ಮಾಡ್ತಾ, ಏನಂದರೆ ಮುಳಬಾಗಿಲು ರೋಟರಿ ಸೆಂಟ್ರಲ್ ಇಂದ ಮೂರ್ಛೆ ರೋಗ ತಪಾಸಣೆಯನ್ನು ದಿನಾಂಕ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಮಾರುತಿ ವಿದ್ಯಾ ಮಂದಿರ, ಕುರುಬರಪೇಟೆ ಹಾಗೂ ದೊಡ್ಡ ಬ ದೊಡ್ಡ ಬಜಾರು ಸ್ಟ್ರೀಟಲ್ಲಿ ಒಂದು ಮೂರ್ಛೆ ರೋಗ ಶಿಬಿರವನ್ನು ಆಚರಿಸಲಾಗಿದೆ. ಇದಕ್ಕೆ ಎಲ್ಲ ಸಾರ್ವಜನಿಕರು ಸಹ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡನ್ನು ತಪ್ಪದೆ ತರುವುದು. ಅವರು ಆ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡ್ ತೋರಿಸಿ ಉಚಿತವಾಗಿ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿಕೊಳ್ಳೋದು. ಇದಕ್ಕೆ ನಮ್ಮ ರೋಟರಿ ಸೆಂಟ್ರಲ್ಲು ಎಲ್ಲ ಸದಸ್ಯರು ಮತ್ತು ಎಲ್ಲ ಸೇರಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮೂರ್ಛೆ ರೋಗ ಒಂದು ಅಂದರೆ ಪಿಡ್ಸ್ ಅದು ಬರೋವಂಥ ಜಾಸ್ತಿ ಕಾಣಿಸ್ತಾ ಇದೆ. ಇದಕ್ಕೆ ನಮ್ಮ ಕಡೆಯಿಂದನೂ ಸಹ ಆಸ್ಟರ್ ಹಾಸ್ಪಿಟಲ್ ಇಂದ ವೈದ್ಯರು ಬಂದು ಇಲ್ಲಿ ಎಂಟು ಎಂಟನೇ ತಾರೀಕು, ಮಾರ್ಚ್ ಎಂಟನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಮೂವತ್ತುವರೆಗೂ ತಪಾಸಣೆಯನ್ನು ಮಾಡ್ತಾರೆ. ಎಲ್ಲರದು ನಮ್ಮ ಸಾರ್ವಜನಿಕ ಒಂದು ಮನವಿ ಮಾಡ್ತಾಯಿದ್ದೀನಿ, ಎಲ್ಲರೂ ತಪ್ಪದೆ ಒಂದು ಒಂದು ಉಚಿತವಾಗಿ ತಪಾಸಣೆಯನ್ನು ಮಾಡ್ಕೋಬೇಕಾಗಿ ವಿನಂತಿ. ಯಾಕಂದರೆ ನಮಗೆ ಗೊತ್ತಾಗ್ದಂಗೆ ನೋಡ್ತಾ ಇದ್ದೀವಿ, ಕೆಲವಾರು ರೈ ಡ್ರೈವಿಂಗ್ ಮಾಡೋವಾಗ ಸಹ ಒಂದು ಮೋರ್ಚು ಬರೋದು ನೋಡಿದ್ದೀವಿ ಮತ್ತು ನಡ್ಕೊಂಡು ಹೋಗ್ತಾರೋ ಬರೋದು ನೋಡಿದ್ದೀವಿ. ಎಲ್ರಿಗೂ ಕೂಡ ಗೊತ್ತಿಲ್ಲ ಏನು ಅಂತ ಅದು. ಅಂಥವ್ರಿಗೆಲ್ಲ ಒಂದು ಚೆಕ್ ಮಾಡಿಸ್ಕೊಂಡ್ರೆ ಒಳ್ಳೇದಾಗತ್ತೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಆ ಪ್ರಾಬ್ಲಮ್ ಆಗ್ದಿರ ಹೇಳ್ತಾರೆ. ಮೆಡಿಸಿನ್ ಇಲ್ಲೇ ಕೊಟ್ಟು ಇಲ್ಲೇ ಆದಷ್ಟು ಮಾಡ್ತಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ತಪಾಸಣೆ ಮಾಡಬೇಕಂದ್ರೆ ಆಸ್ಟರ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅವರು ಅಲ್ಲಿಂದ ಏನೇ ಪ್ರಾಬ್ಲಮ್ ಇದ್ದರೂ ಸಹ ಅವರು ಉಚಿತವಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಆಪ್ರೇಷನ್ ಮಾಡಬೇಕು ಅಂದ್ರೆ ಆ ಉಚಿತವಾಗಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಸಾರ್ವಜನಿಕರು ಎಲ್ಲರೂ, ನಮ್ಮ ರೈತ ಬಂದರು ಎಲ್ಲರೂ ಬಂದು ನಮಗೂ ಗೊತ್ತಂಗೆ ನಮ್ಮ ಹಳ್ಳಿಗಳಾಗಲಿ ನಮ್ಮ ಪಕ್ಕದ ಹಳ್ಳಿಗಳಲ್ಲಿ ಯಾರಿಗನ ಈ ಥರ ಇದ್ದರೆ ಅವ್ರಿಗೆ ತಿಳಿಸಿ, ಇದು ಮುಳಬಾಗಿಲು ಟೌನಲ್ಲಿ ಮಾರುತಿ ವಿದ್ಯಾಮಂದಿರದಲ್ಲಿ ಸ್ಕೂಲು, ಆ ಸ್ಕೂಲಲ್ಲಿ ತಪ್ಪದೇ ಅವ್ರಿಗೆ ಕಳಿಸಿ ಈ ಥರ ತಪಾಸಣೆ ಮಾಡ್ತಾಯಿದ್ದಾರೆ ಅಂತೇಳಿ ನೀವು ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಪಾಪ ಅವ್ರಿಗೆ ಗೊತ್ತಿರಲ್ಲ, ಅಂಥವ್ರೆಲ್ಲ ತಿಳಿಸಿ ಈ ಥರ ನಡೀತಾ ಇದೆ ತಪಾಸಣೆ ಅಂತೇಳಿ ಕಳಿಸಿ, ನೀವು ಕಳಿಸದೆ ಅವ್ರು ತಪಾಸಣೆ ಮಾಡ್ಕೊಂಡಾಗ ಅವರೂ ಚೆನ್ನಾಗಿರ್ತಾರೆ, ಅವ್ರ ಫ್ಯಾಮ್ಲಿ ಚೆನ್ನಾಗಿರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ, ಎಲ್ಲರೂ ಆರೋಗ್ಯ ಇರಬೇಕಂತೇಳಿ ಈ ಒಂದು ಕ್ಯಾಂಪನ್ನು ನಾವು ಮಾಡಿದ್ದೀವಿ ನಮ್ಮ ರೋಟರಿ ಮುಳಬಾಗಿಲು ಸೆಂಟ್ರಲ್ಲಿಂದ. ಇದಕ್ಕೆ ನೀವು ತಪ್ಪದೆ ಎಲ್ಲರೂ ಬಂದು ಒಂದು ಎಂಟನೇ ತಾರೀಕು ಶನಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದೂವರೆವರೆಗೂ ತಪ್ಪದೆ ಎಲ್ಲರೂ ಒಂದು ಉಚಿತವಾಗಿ ಈ ತಪಾಸಣೆಯನ್ನು ಮಾಡ್ಕೊಳ್ಬೇಕಂತೇಳಿ ನಮ್ಮ ಸಾರ್ವಜನಿಕ ಮತ್ತು ನಮ್ಮ ಎಲ್ಲ ನಾಗರಿಕರಿಗೆಲ್ಲರಿಗೂ ನಮಸ್ಕರಿಸ್ತಾ ಒಂದು ಈ ಮನವಿ ಮಾಡ್ತಾಯಿದ್ದೀವಿ.
ಸೂಪರ್.